ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಧನಸ್ಸು ರಾಶಿಯವರೇ ಎಚ್ಚರಿಕೆ. ಈ ಹೆಸರಿನ ಮಹಿಳೆ ನಿಮ್ಮ ದೊಡ್ಡ ಶತ್ರು. ನಿಮ್ಮ ಜೀವನದಲ್ಲಿ ಈ ಒಂದು ವ್ಯಕ್ತಿಯಿಂದ ನಿಮ್ಮ ಜೀವನ ನಾಶವಾಗೋದು ಖಂಡಿತ. ಧನಸ್ಸು ರಾಶಿಯವರೇ, ನಿಮ್ಮ ಜೀವನದಲ್ಲಿ ಒಂದು ಆಶಾಕಿರಣವಾಗಿರುವಂಥ 2026 ಜನವರಿ ತಿಂಗಳು ನಿಮ್ಮ ಜೀವನದಲ್ಲಿ ಸಂಭವಿಸಬಹುದಾದಂಥ ಬಹುದೊಡ್ಡದಾದ ಒಂದು ಕಷ್ಟದ ಒಂದು ಮುನ್ಸೂಚನೆಯನ್ನು ನಾವು ಮೊದಲಿಗೆ ತಿಳಿಸುತ್ತಿದ್ದೇವೆ. ಈ ಸಮಯ ನೀವು ಎಚ್ಚೆತ್ತುಕೊಳ್ಳಬೇಕು, ಇಲ್ಲವಾದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಕಷ್ಟ, ಸೋಲು, ಅವಮಾನವನ್ನು ಎದುರಿಸಬೇಕಾಗಿ ಬರುತ್ತದೆ. 2026ರ ವರ್ಷವು ನಿಮ್ಮನ್ನು ಒಂದು ಮಹತ್ವಪೂರ್ಣ ಸವಾಲಿಗೆ ಒಡ್ಡುತ್ತದೆ. ಅದಲ್ಲದೆ ಈ ಸವಾಲು ನಿಮಗೆ ಸೋಲು ತರುವುದಿಲ್ಲ, ಬದಲಿಗೆ ಹಿಂದೆಂದಿಗಿಂತಲೂ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡುತ್ತೆ. ನಿಮ್ಮ ಜೀವನದಲ್ಲಿ ನೀವು ಸದಾ ನಂಬುವ ಸತ್ಯ, ಜ್ಞಾನ ಮತ್ತು ನ್ಯಾಯದ ಹಾದಿಯು ನಿಮ್ಮನ್ನು ಅತ್ಯಂತ ಶುಭ ಮತ್ತು ಮಹಾ ಎತ್ತರಕ್ಕೆ ಕೊಂಡೊಯ್ಯುವಂತಹ ಮಹಾಶಕ್ತಿಯಾಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಬರುವಂತಹ ಅನಿರೀಕ್ಷಿತವಾದ ಮಹಿಳೆ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತಾಳೆ, ನಿಮಗೆ ಕಷ್ಟವನ್ನು ಕೊಡ್ತಾಳೆ. ಈ ಒಂದು ಸಮಯ ಅವಳ ಬಗ್ಗೆ ಹೆಚ್ಚಿನ ಒಂದು ಜಾಗರೂಕತೆಯನ್ನು ವಹಿಸೋದು ತುಂಬ ಮುಖ್ಯವಾಗಿರುತ್ತೆ. ಹಾಗಾದರೆ ಆ ಹೆಸರಿನ ಮಹಿಳೆ ಹೆಸರೇನು, ಯಾವ ರೀತಿ ನಿಮ್ಮ ಜೀವನವನ್ನು ನಾಶ ಮಾಡಲು ಪ್ರಯತ್ನಿಸ್ತಾ ಇದ್ದಾಳೆ, ಅವಳಿಂದ ಹೊರಬರೋಕೆ ಯಾವ ಪರಿಹಾರವನ್ನು ಅನುಸರಿಸಬೇಕು ಎಂಬ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಈ ಮಹಿಳೆಯು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ವ್ಯಕ್ತಿಯ ರೂಪದಲ್ಲಿ ಬರಬಹುದು. ಆದರೆ ನೀವು ಅತಿ ದೊಡ್ಡ ಮಾಡಬೇಕಾದಂತಹ ಕೆಲಸ ಅಂದರೆ ನೀವು ಜ್ಞಾನಕ್ಕೆ ಒಂದು ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಜನರಾಗಿರೋದ್ರಿಂದ ನಿಮ್ಮ ಮನಸ್ಸನ್ನು ಮತ್ತು ಜ್ಞಾನವನ್ನು ಯಾವುದೇ ಸಮಯದಲ್ಲಿ ಜಾಗರೂಕತೆಯಿಂದ ಇಟ್ಟುಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಆದರೆ ಕೆಲವು ಅನಿರೀಕ್ಷಿತವಾದ ಗ್ರಹಗಳ ಸಂಚಾರವು ನಿಮ್ಮ ಹಾದಿಯಲ್ಲಿ ಕತ್ತಲನ್ನು ಸೃಷ್ಟಿಸುವಂತಹ ಅಪಾಯವಿದೆ. ಎಚ್ಚರವಾಗಿರಿ. ಈ ಸಮಯ ನಿಮ್ಮ ಜೀವನದಲ್ಲಿ ಯಾವುದೇ ಅಪಾಯ ಬಂದರೂ ಕೂಡ ಎಲ್ಲವನ್ನ ದೂರ ಮಾಡ್ಕೊಳ್ಳೋಕ್ಕೆ ಈ ಸಮಯ ನಿಮಗೆ ಇರುವಂತಹ ಒಂದು ಬುದ್ಧಿಶಕ್ತಿಯನ್ನು ಉಪಯೋಗಿಸಬೇಕು. ಈ ಸಮಯ ವ್ಯಾಪಾರ ವ್ಯವಹಾರವನ್ನು ಮಾಡುವಂತಹ ಜನರಿಗೆ ಅತ್ಯಂತ ಶುಭ ಸಮಯ. ಈ ಒಂದು ಭವಿಷ್ಯ ಸಂಪೂರ್ಣವಾಗಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುವಂತಹ ಸರಿಯಾದ ಕ್ಷಣವನ್ನು ನೀವು ಕಳೆದುಕೊಳ್ಳಬಾರದು. ನಿಮ್ಮ ವಿವೇಚನೆಯು ಅತಿ ಹೆಚ್ಚಿನ ಪ್ರಗತಿಯನ್ನು ನೀಡುತ್ತೆ. ಆದರೆ ಇಲ್ಲಿ ಜಾರಿ ಬೀಳಬಹುದು ಎಂಬ ಕಠಿಣ ಸತ್ಯವನ್ನು ತಿಳಿದುಕೊಳ್ಬೇಕು. ಈ ಸಮಯ ಯಶಸ್ಸಿಗೆ ಅನಿವಾರ್ಯ. ಇದು ನಿಮ್ಮ ಯಶಸ್ಸಿನ ಮಂತ್ರವನ್ನು ತಿಳಿಸುವಂತಹ ಗುರಾಣಿಯಾಗಿ ಸಂಪೂರ್ಣವಾಗಿ ಕೆಲಸವನ್ನು ನಿರ್ವಹಿಸುತ್ತದೆ. ನಿಮ್ಮ ಯಾವುದೇ ಒಂದು ಕೆಲಸ ವ್ಯಾಪಾರದಲ್ಲಿ ನೀವು ಧೈರ್ಯಗೆಡುವಂತಹ ಸಂದರ್ಭಗಳು ಎದುರಾಗಬಹುದು. ಆದರೆ ನಿಮ್ಮ ಮನಸ್ಸಿನ ಶಕ್ತಿಯನ್ನು, ನಿಮ್ಮ ಜ್ಞಾನವನ್ನು ವೃದ್ಧಿ ಮಾಡಿಕೊಳ್ಳುವಂತಹ ಕೆಲಸವನ್ನು ಪ್ರತಿದಿನ ನೀವು ಅನುಸರಿಸಬೇಕಾಗುತ್ತೆ. ಧನಸ್ಸು ರಾಶಿಯವರೇ, ಒಂದು ಧೈರ್ಯ ಮತ್ತು ವಿಶ್ವಾಸದ ಪ್ರತೀಕ. ನಿಮ್ಮ ರಾಶಿಯ ಚಿಹ್ನೆಯು ಅರ್ಧ ಮನುಷ್ಯ, ಅರ್ಧ ಕುದುರೆ. ಇದು ನಿಮ್ಮ ದೈವಿಕ ಅಂಶದ ಜ್ಞಾನ ಮತ್ತು ನೆಲದ ವಾಸ್ತವಗಳ ನಡುವಿನ ಸಮತೋಲನವನ್ನು ತೋರಿಸುತ್ತದೆ. ಅಷ್ಟೇ ಅಲ್ಲದೆ 2026 ಜನವರಿ ತಿಂಗಳು ನಿಮ್ಮ ನಾಯಕತ್ವ ಗುಣ ಎಲ್ಲರಿಗೂ ಕೂಡ ವಿಶೇಷವಾಗಿ ಒಂದು ಸವಾಲನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ಸಮಯ ಕೆಲವೊಂದಿಷ್ಟು ಸಂಘರ್ಷಗಳು ಸೃಷ್ಟಿಯಾಗುತ್ತೆ. ಅದರಿಂದ ಹೊರಬರುವ ಅಂತಿಮವಾಗಿ ನಿಮ್ಮ ಯಶಸ್ಸು ಯಾವ ದಿಕ್ಕಿನಲ್ಲಿ ಸಾಗುತ್ತದೆ ಎಂಬುದನ್ನು ವಿವರವಾಗಿ ನೀವು ತಿಳಿದುಕೊಳ್ಬೇಕು. ನಿಮ್ಮ ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸಲು ಸಿದ್ಧರಾಗಿರಿ. ವೃತ್ತಿ ಕ್ಷೇತ್ರದ ವಿಶ್ವಾಸ ಮತ್ತು ಆರ್ಥಿಕ ನಿರ್ಧಾರಗಳು. ಆತ್ಮೀಯ ಧನಸ್ಸು ರಾಶಿಯವರೇ, ನಿಮ್ಮ ವೃತ್ತಿ ಬದುಕಿನ ಪುಟವನ್ನು ತೆರೆದು ನೋಡೋದಾದರೆ ನೀವು ಇಲ್ಲಿಯವರೆಗೆ ಎಷ್ಟೊಂದು ಕೆಲಸವನ್ನು ನಿರ್ವಹಿಸಿದರೂ ಕೂಡ ನಿಮಗೆ ಯಾರೂ ಮೆಚ್ಚುಗೆ ಮನ್ನಣೆಯನ್ನು ನೀಡಿಲ್ಲ. ಇದಕ್ಕೆಲ್ಲ ಕಾರಣ ನಿಮ್ಮ ಶತ್ರುಗಳ ಕಾಟ. ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಒಂದು ಹೊಸ ನೀತಿಯನ್ನು ಜಾರಿಗೆ ತರಬಹುದು. ವೃತ್ತಿಯ ಮನೆ ಅಂದರೆ 10ನೇ ಮನೆ ಮೇಲೆ ರಾಹುವಿನ ಪ್ರಭಾವ ವರ್ಷದ ಆರಂಭದಲ್ಲಿ ನಿಮಗೆ ವಿದೇಶ ಪ್ರಯಾಣ, ದೂರದ ಸ್ಥಳದಿಂದ ಕೆಲಸದ ಅವಕಾಶವನ್ನು ತಂದುಕೊಡುತ್ತೆ. ನಿಮಗೆ ಗೌರವ, ಅಧಿಕಾರ ಹೆಚ್ಚಾಗಬಹುದು. ಎಲ್ಲ ಕೆಲಸದಲ್ಲೂ ಕೂಡ ನೀವು ವಿಶೇಷತೆಯನ್ನು ಪಡೆದುಕೊಳ್ಳಬಹುದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ವಿಸ್ತರಿಸಲು ಇದು ಉತ್ತಮವಾದ ಸಮಯ. ನಿಮ್ಮ ಸಂಬಳ ಹೆಚ್ಚಳವಾಗುತ್ತೆ. ದೊಡ್ಡ ಪ್ರಮೋಷನ್ ಕೂಡ ಸಿಗಬಹುದು. ನಿಮ್ಮ ಜ್ಞಾನಕ್ಕೆ ವಿಶೇಷವಾದ ಕಠಿಣವಾದ ನಿಯಮಗಳು ಕೂಡ ಕಂಡುಕೊಳ್ಬಹುದು. ನೀವು ಸ್ವಲ್ಪ ಮೃದುತ್ವವನ್ನು ಕಾಯ್ದುಕೊಳ್ಬೇಕು. ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ತಾಳ್ಮೆಯನ್ನು ಕಳೆದುಕೊಳ್ಬೇಡಿ. ವಿಶೇಷವಾಗಿ ವಿದೇಶ ಪ್ರಯಾಣ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಲು ನಿಮ್ಮ ಅದೃಷ್ಟದ ಅಂಶಗಳನ್ನು ತಿಳಿದುಕೊಳ್ಬೇಕು. ಈ ಸಮಯ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ ಬಂದರೂ ಕೂಡ ಅದನ್ನೆಲ್ಲ ನಿರ್ವಹಿಸುವಂತಹ ಶಕ್ತಿ ಮತ್ತು ಎಲ್ಲ ರೀತಿಯ ಪ್ರಾಮಾಣಿಕತೆ ನಿಮ್ಮಲ್ಲಿರುತ್ತೆ. ಸುಳ್ಳಿನ ದಾರಿಯನ್ನು ಎಂದಿಗೂ ಕೂಡ ಹಿಡಿಯಬೇಡಿ. ನಿಮ್ಮ ಜ್ಞಾನವನ್ನು 10 ಜನರಿಗೆ ಹಂಚೋದ್ರಿಂದ ನಿಮ್ಮ ಯಶಸ್ಸು ಮತ್ತಷ್ಟು ಹೆಚ್ಚುತ್ತದೆ. ಈ ಸಮಯ ನೀವು ಹೆಚ್ಚು ಪ್ರಯಾಣ ಮತ್ತು ಕಲಿಕೆಯಲ್ಲಿ ತೊಡಗಿರುವುದು ಉತ್ತಮ. ನಿಮ್ಮ ಅದೃಷ್ಟಕ್ಕೆ ಇದೇ ಕಾರಣವಾಗಿರುತ್ತೆ. ನಿಮ್ಮ ವಿಶ್ವಾಸ, ಜ್ಞಾನ ಮತ್ತು ಸತ್ಯ ನಿಮ್ಮ ಸಂಗಾತಿಯನ್ನ ವಿಶೇಷ ಲೋಕಕ್ಕೆ ತೋರಿಸುವಂತ ಒಂದು ಶಕ್ತಿಯ ರೂಪದಲ್ಲಿ ನಿಂತುಕೊಳ್ಳುತ್ತೆ. ಈ ಸಮಯ ಸರಿಯಾದ ಒಂದು ಧೈರ್ಯದಿಂದ ಮುನ್ನಡೆದರೆ ನಿಮ್ಮ ಆಂತರಿಕ ಶಕ್ತಿಯು, ನಿಮ್ಮ ಮೇಲಿರುವಂತಹ ನಂಬಿಕೆಯು ನಿಮ್ಮನ್ನ ದೊಡ್ಡ ಮಟ್ಟದ ಯಶಸ್ಸಿಗೆ ಕಾರಣ ಮಾಡಿಕೊಡುತ್ತೆ ಮತ್ತು ಹೊಸ ಯಶಸ್ಸಿನ ಹಾದಿಗೆ ಕೊಂಡೊಯ್ಯಲಿದೆ. ಧೈರ್ಯ ಮತ್ತು ಸಾಹಸದ ಪ್ರತೀಕವಾಗಿರುವಂತಹ ಧನಸ್ಸು ರಾಶಿಯವರೇ, ನಿಮ್ಮೆಲ್ಲರಿಗೂ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಯೋಚನೆಗಳು, ಭಯಗಳು ಈ ಸಮಯ ಸಂಪೂರ್ಣವಾಗಿ ದೂರವಾಗುತ್ತೆ. ಈ ಹೆಸರಿನ ಮಹಿಳೆ ದೊಡ್ಡ ಶತ್ರು. ಅವಳು ನಿಮ್ಮ ಜೀವನವನ್ನು ಏಕೆ ನಾಶ ಮಾಡುತ್ತಿದ್ದಾಳೆ ಎಂಬ ಮಾಹಿತಿಯನ್ನು ನೀವು ತಿಳಿದುಕೊಂಡರೆ ನಿಮ್ಮ ಕಣ್ಣುಗಳಲ್ಲಿ ಖಂಡಿತವಾಗಿ ನೀರು ಹರಿಯುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಎಂದಿಗೂ ಊಹಿಸದೇ ಇರುವಂತಹ ಕೆಲವೊಂದಿಷ್ಟು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ನೋಡುತ್ತೀರಾ. ಧನಸ್ಸು ರಾಶಿಯವರೇ, ಜನವರಿ ತಿಂಗಳ ನಂತರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಕೆಲವು ಬದಲಾವಣೆಗಳು ಸಂಭವಿಸುತ್ತದೆ. ಅದು ಕೂಡ ನೀವು ಕನಸು ಕಂಡಂತೆ ನೀವು ಎಲ್ಲ ರೀತಿಯಿಂದಲೂ ಅದೃಷ್ಟಶಾಲಿ ಆಗ್ತೀರಾ. ಆದ್ದರಿಂದ ನಿಮಗೆ ಬರುವಂತಹ ಈ ಅದೃಷ್ಟವನ್ನು ಕಳೆದುಕೊಳ್ಬೇಡಿ. ನಿಮ್ಮ ಜೀವನದಲ್ಲಿ ಕೆಲವು ಅದ್ಭುತವಾದ ಬೆಳವಣಿಗೆಗಳು, ಬದಲಾವಣೆಗಳಿಗೆ ನೀವು ಕಾರಣರಾಗ್ತೀರಾ. ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಶುಭ ಘಟನೆಗಳು ನಡೆಯುತ್ತದೆ. ನಿಮ್ಮ ಯೋಚನೆ ಶಕ್ತಿ, ತಾಳ್ಮೆ ಮತ್ತು ಪ್ರೀತಿ ಎಲ್ಲದಕ್ಕೂ ಕೂಡ ವಿಶೇಷವಾದ ಯಶಸ್ಸಿಗೆ ಕಾರಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಧನಸ್ಸು ರಾಶಿಯಲ್ಲಿ ಜನಿಸಿರುವಂಥವರು ಯಾವಾಗಲೂ ಕೂಡ ವಿಜಯದ ಹಾದಿಯಲ್ಲಿ ನಡೆಯಲು ಬಯಸುತ್ತಾರೆ. ಈ ರಾಶಿ ಚಕ್ರ ಚಿಹ್ನೆಯು ವಿದೇಶ ಪ್ರಯಾಣ ಲಾಭದಾಯಕ, ನಿಮ್ಮ ಆಫೀಸ್ ಕೆಲಸದಲ್ಲಿ ಉತ್ತಮವಾಗಿ ನಿಮ್ಮ ಭವಿಷ್ಯ ಉಜ್ವಲವಾಗುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಮತ್ತು ಯೋಚನೆಯ ಶಕ್ತಿ ಬದಲಾಗುತ್ತೆ. ಅಷ್ಟೇ ಅಲ್ಲದೆ ನೀವು ನಂಬಿರುವ ಜನರ ಮೋಸದ ಮುಖವಾಡಗಳನ್ನು ದೇವರು ನಿಮಗೆ ಗೊತ್ತಾಗುವಂತೆ ಮಾಡ್ತಿದ್ದಾನೆ. ಇದರಿಂದ ನೀವು ಮೊದಲಿಗಿಂತ ವಿಶೇಷವಾಗಿ ಶಕ್ತಿವಂತರಾಗ್ತೀರಾ. ಸ್ವಲ್ಪ ಧೈರ್ಯಗೆಡಬಹುದು, ಆದರೆ ಅಷ್ಟೇ ಬೇಗ ಚೇತರಿಸಿಕೊಳ್ತೀರಾ. ದೇವರು ನಿಮಗೆ ಧೈರ್ಯ ಹಾಗೂ ಶಕ್ತಿಯನ್ನು ತುಂಬ್ತಾನೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಆಕಸ್ಮಿಕವಾಗಿ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಿಮಗೆ ಅದರ ಬಗ್ಗೆ ಗೊತ್ತೇ ಇರೋದಿಲ್ಲ. ಅಷ್ಟೊಂದು ಶ್ರೀಮಂತಿಕೆಯನ್ನು ಕಂಡುಕೊಳ್ತೀರಾ. ಹಣ ಬಂದು ನಿಮ್ಮ ಮನೆ ಸೇರುತ್ತದೆ. ಒಟ್ಟಾರೆಯಾಗಿ ಅದೃಷ್ಟ ಲಕ್ಷ್ಮಿ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತಿದ್ದಾಳೆ. ಕೆಲಸ ಕಾರ್ಯದಲ್ಲೂ ಅಷ್ಟೇ ಎಲ್ಲರೂ ಕೂಡ ನಿಮ್ಮ ನಿರ್ಣಯದ ಮೇಲೆ ನಿಂತುಕೊಳ್ತಾರೆ. ನಿಮ್ಮ ನಿರ್ಣಯವೇ ಕೊನೆ ನಿರ್ಧಾರ ಎಂದು ಹೇಳುತ್ತಾರೆ. ನಿಮ್ಮ ಮೇಲೆ ಅಷ್ಟು ನಂಬಿಕೆಯನ್ನು ಇಡ್ತಾರೆ. ಕೆಲಸದ ಸ್ಥಳದಲ್ಲಿ ಇಷ್ಟು ದಿನ ಯಾರು ನಿಮಗೆ ಅವಮಾನ ಮಾಡ್ತಿದ್ದಾರೋ ಅವರೇ ಬಂದು ನಿಮ್ಮನ್ನ ಕ್ಷಮೆ ಕೇಳ್ತಾರೆ, ನಿಮ್ಮ ಮುಂದೆ ತಲೆಬಾಗಿ ನಿಂತುಕೊಳ್ತಾರೆ. ಈ ಸಮಯ ನಿಮ್ಮ ಜೀವನದಲ್ಲಿ ಆಕಸ್ಮಿಕವಾದ ಬದಲಾವಣೆಗಳು, ನಿಮ್ಮನ್ನ ಎಲ್ಲರೂ ಕೂಡ ಮೆಚ್ಚಿಕೊಳ್ತಾರೆ. ವಿಶೇಷವಾಗಿ ಸನ್ಮಾನಗಳು ನಡೆಯುವ ಸಾಧ್ಯತೆ ಇದೆ. ಇಷ್ಟು ದಿನಗಳ ಕಾಲ ತೊಂದರೆಯನ್ನ ಅನುಭವಿಸುತ್ತಾ ಬಂದಿರುವಂತಹ ಧನಸ್ಸು ರಾಶಿಯವರಿಗೆ ಮುಂದೆ ಆ ರೀತಿ ಆಗೋದಿಲ್ಲ. ಇನ್ನು ಮುಂದೆ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತದೆ. ಸ್ನೇಹಿತರೆ, ಈ ಸಮಯದಲ್ಲಿ ಸಿಗುವಂತಹ ಸಂತೋಷದ ವಿಚಾರವನ್ನ ನೀವು ಜೀವನ ಪೂರ್ತಿ ಮರೆಯೋದಿಲ್ಲ. ಈ ಸಮಯದಲ್ಲಿ ಧನಸ್ಸು ರಾಶಿಯವರಿಗೆ ಅತ್ಯಂತ ವಿಶೇಷವಾದ ಶಕ್ತಿ ಇರುವಂತಹ ಒಂದು ಭಾವನೆಗಳಿಗೆ ಹೆಸರಾಗಿರುವಂತಹ ವಿಶೇಷವಾದ ವ್ಯಕ್ತಿಗಳ ಪರಿಚಯವಾಗಬಹುದು. ಗಣ್ಯ ವ್ಯಕ್ತಿಗಳ ಭೇಟಿಯಿಂದ ನಿಮ್ಮ ಕಠಿಣ ನಿರ್ಧಾರಗಳು ಕೂಡ ನಿಮ್ಮನ್ನು ಎತ್ತರಕ್ಕೆ ಕೊಂಡೊಯ್ಯುವ ಸಾಧ್ಯತೆ ಇದೆ. ನಿಮ್ಮ ತಾಳ್ಮೆ ಮತ್ತು ಸಹಿಷ್ಣುತೆ ವಿಶೇಷವಾಗಿ ಜೀವನದಲ್ಲಿ ಉತ್ತಮವಾದ ಕಾಲಕ್ಕೆ ಕಾರಣವಾಗಿರುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಜೀವನ ಇನ್ನು ಮುಂದೆ ನಿಮ್ಮ ಇಚ್ಛಾಶಕ್ತಿಯನ್ನು ತಿಳಿದುಕೊಂಡು ಉತ್ತಮವಾದ ಗುರಿಯನ್ನು ಇಟ್ಟುಕೊಂಡು ನಡೆದರೆ ಖಂಡಿತವಾಗಿ ಗೆಲುವು ಯಶಸ್ಸು ನಿಮ್ಮದೇ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಅಪರಿಮಿತವಾದ ಇಚ್ಛಾಶಕ್ತಿ ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಯಾವುದೇ ತೊಂದರೆ ಬಂದರೂ ಕೂಡ ಎದೆಗುಂದದೆ ಧೈರ್ಯದಿಂದ ಮುಂದುವರಿತೀರಾ. ನಿಮ್ಮ ಗುರಿಯಿಂದ ಯಾವತ್ತೂ ಕೂಡ ವಿಮುಖರಾಗೋದಿಲ್ಲ. ಮಹಿಳೆಯರು ಕೂಡ ಎತ್ತರದ ಕನ್ನಡಿ ಮುಂದೆ ನಿಂತು ತಮ್ಮ ಆತ್ಮವಿಶ್ವಾಸ ಸೌಂದರ್ಯವನ್ನು ಮೆಚ್ಚಿಕೊಳ್ತಾರೆ. ಧನಸ್ಸು ರಾಶಿಯವರು ಎತ್ತರದ ಒಂದು ತಲುಪುವಲ್ಲಿ ಯಾವುದೇ ಕೌಶಲ್ಯವನ್ನು ಹೊಂದಿರ್ತಾರೆ, ಬುದ್ಧಿವಂತರೆಂದು ಗುರುತಿಸಲ್ಪಡುತ್ತಾರೆ. ಜೀವನದಲ್ಲಿ ನೀವು ಎಲ್ಲವನ್ನ ಪಡೆದುಕೊಳ್ತೀರಾ. ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ಒಂದು ಅಕ್ಷರದ ಮಹಿಳೆ, ಈ ಮಹಿಳೆ ನಿಮ್ಮ ಜೀವನವನ್ನ ನಾಶ ಮಾಡೋದಕ್ಕೆ ಬರ್ತಿದ್ದಾಳೆ. ಖಂಡಿತವಾಗಿ ಅವಳನ್ನ ಗುರುತಿಸಿ ನಿಮ್ಮ ಜೀವನದಿಂದ ದೂರ ಇಡೋದು ಉತ್ತಮ. ಇಲ್ಲದಿದ್ದರೆ ನಿಮ್ಮ ಪ್ರಗತಿಗೆ ಅಡ್ಡುಗಾಲಾಗ್ತಾರೆ, ನಿಮ್ಮ ಅವಕಾಶಗಳನ್ನು ಕಿತ್ತುಕೊಳ್ತಾರೆ, ಮಾನಸಿಕವಾಗಿ ನಿಮ್ಮನ್ನು ನೋಯಿಸಬಹುದು. ಇದೆಲ್ಲವೂ ಕೂಡ ನಿಮ್ಮ ಜೀವನವನ್ನು ಹಾಳು ಮಾಡೋದಕ್ಕೆ ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಹೆಣೆದಿರುವಂತಹ ಅತ್ಯಂತ ಭಯಂಕರವಾದ ಬಲೆಯಾಗಿದೆ. ಹೌದು, ಈ ಸಮಯದಲ್ಲಿ ಯಾ ಎಂಬ ಹೆಸರಿನ ಮಹಿಳೆಯ ಪರಿಚಯವಾದರೆ ಅವಳೊಂದಿಗೆ ಹೆಚ್ಚು ಸ್ನೇಹವಾಗಿರೋದು ಉತ್ತಮ ಅಲ್ಲ ಮತ್ತು ಅವಳನ್ನ ನೀವು ಮಾತನಾಡೋದನ್ನ ತಪ್ಪಿಸಬೇಕು. ನಿಮ್ಮ ಮನೆಗಂತೂ ಮೊದಲೇ ಕರೆದುಕೊಂಡು ಬರಬೇಡಿ. ನಿಮ್ಮ ಮನೆಯ ಮೇಲೆ ಕೆಟ್ಟ ದೃಷ್ಟಿಯನ್ನ ಬೀರ್ಬೋದು. ನಿಮ್ಮ ಮನೆಯನ್ನ ನಾಶ ಮಾಡೋದಕ್ಕೆ ಹಲವಾರು ಕುತಂತ್ರವನ್ನ ಮಾಡ್ತಾರೆ. ಆದ್ದರಿಂದ ನಿಮ್ಮ ಮನೆಯ ಬಾಗಿಲಿಗೆ ಆಲೋವೆರಾ ಗಿಡವನ್ನ ಕಟ್ಟಬೇಕು. ಸ್ನಾನ ಮಾಡುವ ನೀರಿಗೆ ಚಿಟಿಕೆ ಉಪ್ಪನ್ನು ಹಾಕಿ ಸ್ನಾನವನ್ನ ಮಾಡಬೇಕು. ಬಿಳಿ ಎಳ್ಳಿನಿಂದ ಮತ್ತು ಬಿಳಿ ಸಾಸಿವೆಯಿಂದ ದೃಷ್ಟಿಯನ್ನ ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ಮೇಲೆ ಯಾವುದೇ ನಕಾರಾತ್ಮಕ ಅಂಶಗಳು ಬರೋದಿಲ್ಲ.
ನಿಮ್ಮ ಜೀವನವನ್ನು ಹಾಳು ಮಾಡೋದಕ್ಕೆ ಯಾರ ಕೈಲೂ ಕೂಡ ನಿಮ್ಮ ಬುದ್ಧಿಯನ್ನು ಕೊಡಬೇಡಿ. ಬುದ್ಧಿ ನಿಮ್ಮ ಕೈಯಲ್ಲಿದ್ದರೆ ಯಾವಾಗಲೂ ಕೂಡ ಒಳ್ಳೆತನಕ್ಕೆ ಕಾರಣವಾಗುತ್ತೆ. ಈ ಸಮಯ ಧನಸ್ಸು ರಾಶಿಯವರ ಜೀವನದಲ್ಲಿ ಉತ್ತಮವಾಗಿರುವಂತಹ ಒಂದು ಸಕಾರಾತ್ಮಕ ಶಕ್ತಿಯ ಬದಲಾವಣೆ ನಿಮ್ಮ ಜೀವನವನ್ನು ಅತ್ಯುತ್ತಮಗೊಳಿಸುತ್ತದೆ. ಈ ಸಂದರ್ಭ ನಿಮ್ಮ ಕಷ್ಟಗಳನ್ನು ಸಂಪೂರ್ಣವಾಗಿ ಶ್ರೀರಾಮನ ಅನುಗ್ರಹದಿಂದ ದೂರ ಮಾಡ್ಕೊಳ್ತೀರಾ. ಇಷ್ಟಾರ್ಥಗಳು ನೆರವೇರುತ್ತೆ. ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಹೆಚ್ಚಾಗ್ತಾ ಹೋಗುತ್ತೆ. ಕಷ್ಟಗಳು ಹಿಂದಿಗೆ ಅಂತ್ಯವಾಗಲಿ ಎಂದು ಹಾರೈಸುತ್ತಾ ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.